ತಾವು ಇದನ್ನ ಗಮನ ಹರಿಸಬೇಕು. ಸಚಿವರೇ, ಶಾಸಕರೇ, ನೀವು ಈ ಕಡೆ ಗಮನ ವಹಿಸಬೇಕು. ಜಿಲ್ಲಾಧಿಕಾರಿಗಳೇ, ಕೂಡಲೇ ಮನ್ನಾಎಖೇಳ್ಳಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ ಅಲ್ಲಿರುವಂತಹ ಸತ್ಯ ಅಸತ್ಯತೆಯನ್ನ ತಾವು ಖುದ್ದಾಗಿ ಪರಿಶೀಲನೆ ಮಾಡಿ. ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು MK Wilson. ಕಣ್ಣಿಗೆ ಕಾಣುವ ದೇವರು ಯಾರಾದ್ರೂ ಅಂದ್ರೆ ಅವರು ವೈದ್ಯರು. ವೈದ್ಯರು ನಿಷ್ಠತೆಯಿಂದ ಸೇವೆಯನ್ನ ಸಲ್ಲಿಸಿದ್ರೆ ಜನರಿಗೆ ಒಂದಿಷ್ಟು ಜೀವ ಉಳಿಸುವ ಕೆಲಸವಾಗುತ್ತೆ. ಹಾಗೆ ಆ ನಿಟ್ಟಿನಲ್ಲಿ ಕೆಲಸನೇ ಮಾಡದೆ ಮನೆಯಲ್ಲಿ ಕೂತ್ಕೊಂಡು ಸಂಬಳವನ್ನ ನುಂಗ್ತಾ ಇರುವವರು ಈ ವೈದ್ಯರಾಗಿದ್ದಾರೆ. ಜನರಿಗೆ ಬೇಕಾಗಿರುವಂತಹ ಸೌಕರ್ಯಗಳು ಸಮಯಕ್ಕೆ ತಕ್ಕ ಹಾಗೆ ಆಸ್ಪತ್ರೆಗೆ ಬರದೆ, ಆರೋಗ್ಯ ಸ್ಥಿತಿಯನ್ನ ನೋಡದೆ ಅವರು ಅವರ ಹೆಸರಿನಲ್ಲಿ ಜನರು ಕಟ್ಟಿರುವಂತಹ ತೆರಿಗೆ ದುಡ್ಡಲ್ಲಿ ಸಂಬಳವನ್ನ ಪಡೆದು ಬೇಕಾಬಿಟ್ಟಿಯಾಗಿ ಅವರು ಖಾಸಗಿಯಲ್ಲಿ ಓಡಾಡ್ತಾ ಇರೋದು ಇದು ನಿಜಕ್ಕೂ ಸತ್ಯವಾದಂತಹ ಸಂಗತಿ. ಈ ಘಟನೆ ಏನಪ್ಪಾ, ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ ಅಂದ್ರೆ, ಬೀದರ್ ದಕ್ಷಿಣ ಕ್ಷೇತ್ರದಲ್ಲಿರುವಂತಹ ಮನ್ನಾಎಖೇಳ್ಳಿ ಗ್ರಾಮದ ಸಮುದಾಯ ಆರೋಗ್ಯ ಕೇಂದ್ರದ ಇದು ಸ್ಥಿತಿಗತಿ ಆಗಿದೆ. ಸಮುದಾಯ ಆಸ್ಪತ್ರೆಯಲ್ಲಿ ವೈದ್ಯರ ಸರಿಸುಮಾರು 6 ಜನ ವೈದ್ಯರಿದ್ದಾರೆ ಎನ್ನುವ ಮಾಹಿತಿಯಲ್ಲಿರುವಂತಹ ಸಿಬ್ಬಂದಿಗಳು ಕೊಟ್ಟಿರುವಂತದ್ದು. 6 ಜನ ವೈದ್ಯರಲ್ಲಿ ಒಬ್ರೇ ಒಬ್ರು ಕೆಲಸಕ್ಕೆ ಬರ್ತಾರೆ. ಅವ್ರು ಯಾರಪ್ಪ ಅಂದ್ರೆ ಆಯುರ್ವೇದಿಕ್ ಡಾಕ್ಟರ್ ಅವರು. ಅವರಿಗೂ ಅಲೋಪತಿ, ಇವ್ರೇನ್ ಜನರಿಕ್ ಮೆಡಿಸಿನ್ ಇದ್ದಾರಲ್ಲ, ಅವರಿಗೂ ಅದಕ್ಕೂ ಸಂಬಂಧನೇ ಇಲ್ಲ. ಅವ್ರು ಟ್ರೀಟ್ಮೆಂಟ್ ನೀಡಬೇಕಾಗಿರೋದು ಆಯುರ್ವೇದಿಕ್ ಟ್ರೀಟ್ಮೆಂಟ್ ಅನ್ನ ನೀಡಬೇಕು. ಅದನ್ನು ಬಿಟ್ಟು ಎಲ್ಲದಕ್ಕೂ ನಾನೇ ಅನ್ನೋ ರೀತಿಯಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಎಲ್ಲ ಡಾಕ್ಟರ್ ಡಾಕ್ಟರ್ಗಳೆಲ್ಲ ಬಿಸ್ನೆಸ್ ಮಾಡ್ಕೊಂಡು ಹೆಂಗೆ ಕೂಡ್ತಾವೆಲ್ಲ ಯಾರು ಮಾಡ್ಯಾರ ಅವ್ರು MBBS practice ಮಾಡ್ತಾರೆ, ಆರಾಮಾಗಿರಲ್ಲಪ್ಪ.
MBBS full ಇವು MBBS ಇಲ್ಲ ಡಾಕ್ಟರ್. ಎರಡು ಕುಳತನ್ ಸರ್, ಆಯುರ್ವೇದಿಕ್ನು ಕುಳತನ, ಇದನ್ನು ಕುಳತನ ಹೆಂಗೆ?
ಆಯುರ್ವೇದಿಕ್ ಬರಲ್ಲ ಅಂತ ಅದು ಬರೀಕೋತವ ತಂದೆ ಈಕೆಲ್ಲ ಹಿಂಗೆ ರಂಡಿ.
ಇಲ್ಲ, ಅವ್ನು ಆಯುರ್ವೇದಿಕ್ ಡಾಕ್ಟರ್.
ಅಲ್ಲಿರೋ ಸಿಬ್ಬಂದಿನೇ ಹೇಳಿದ ಪ್ರಕಾರ ನಮ್ಮ ಹತ್ರ ಯಾವುದೇ ಆಯುರ್ವೇದಿಕ್ ವೈದ್ಯರ ಅಪಾಯಿಂಟ್ ಇಲ್ಲ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಅಲ್ಲಿರುವಂತಹ ಆಸ್ಪತ್ರೆಯ ಮೇಲ್ವಿಚಾರಕರು ಏನ್ ಹೇಳ್ತಾರಪ್ಪ ಅಂತಂದ್ರೆ, ನಾವು ಇತ್ತೀಚೆಗೆ ಅವರನ್ನ ನೇಮಕಗೊಳಿಸಿದ್ದೀವಿ, ಬೆಳಗ್ಗೆ OPD ಅವರೇ ನೋಡ್ತಾರೆ, ಆಯುರ್ವೇದಿಕ್ ನಲ್ಲಿಯೂ ಮತ್ತು ಅಲೋಪತಿಯಲ್ಲಿಯೂ ಸಹ ಅವರಿಗೆ ನಾಲೆಡ್ಜ್ ಇದೆ, ಅದಕ್ಕೆ ಅವರನ್ನ ನಾವು ಅಲ್ಲಿ ನೇಮಕ ಮಾಡಿದ್ದೇವೆ, ಅವರು ಎಲ್ಲಕ್ಕೂ ಮೆಡಿಸಿನ್ ಅನ್ನ ಬರೆದು ಕೊಡ್ತಾರೆ ಎನ್ನುವ ಮಾತುಗಳು ಅಲ್ಲಿಂದ ಕೇಳಿಬಂತು.
ಕೇಂದ್ರ ಮನ್ನಾಎಖೇಳ್ಳಿಯಲ್ಲಿ ಡ್ಯೂಟಿ ಡಾಕ್ಟರ್ಸ್ 5 ಜನ ಅದಾರೆ. ಬಟ್ ಅದರಲ್ಲಿ ಡ್ಯೂಟಿ ಜನ ಬರೀ ಒಬ್ಬರೇ. ಆಯುರ್ವೇದಕ್ಕೂ ಅವರೇ ನೋಡ್ತಾ ಇದ್ದಾರೆ ಮತ್ತು ಅಲೋಪತಿನೂ ಅವರೇ ನೋಡ್ತಾ ಇದ್ದಾರೆ.
ಸದ್ಯದಲ್ಲಿ ಆಸ್ಪತ್ರೆಯಲ್ಲಿ ಯಾರೂ ಇಲ್ಲದಂತಿದೆ, ಒಬ್ರು ವೈದ್ಯರು ಸಿಗಲ್ಲ, ಸಿಗೋದು ಆಯುರ್ವೇದಿಕ್ ವೈದ್ಯರು ಅಷ್ಟೇ. ಸೂಪ್ರಿಡೆಂಟ್ ಅವರು ಹೇಳ್ತಾರೆ ಅಲ್ಲಿ ಹೆರಿಗೆನೂ ಆಗುತ್ತೆ, ಸಮುದಾಯ ಆಸ್ಪತ್ರೆ ಅಂದ್ರೆ ಹೆರಿಗೆನೂ ಆಗುತ್ತೆ, ಹೆರಿಗೆ ಮಾಡುವವರು ಅಲ್ಲಿರುವಂತ ಸ್ಟಾಫ್ ನರ್ಸ್ಗಳು ಅಂತ ಹೇಳ್ತಾರೆ. ತಿಂಗಳಿಗೆ 50ರಿಂದ 60 ಹೆರಿಗೆಗಳಾಗುತ್ತೆ ಅಂತ ಅವ್ರು ಹೇಳ್ತಾರೆ. ಹಾಗಾದ್ರೆ ಹೆರಿಗೆ ಮಾಡುವುದಕ್ಕೆ ಗೈನಾಲಜಿಸ್ಟ್ ಯಾರೂ ಇಲ್ಲ ಅಲ್ಲಿ. ಒಂದು ವೇಳೆ ಏನಾದ್ರೂ ಹೆರಿಗೆ ಸಮಯದಲ್ಲಿ ಹೆಚ್ಚು ಕಮ್ಮಿಯಾಗಿ ಏನಾದ್ರೂ ಆದ್ರೆ ಅದಕ್ಕೆ ಹೊಣೆಗಾರರು ಯಾರು? ಯಾಕೆ ಇಷ್ಟು ನಿರ್ಲಕ್ಷ್ಯತನವನ್ನ ವಹಿಸ್ತಾ ಇದ್ದಾರೆ? ಅಲ್ಲಿ ಮೆಡಿಸಿನ್ ಇಲ್ಲ, ಆಯುರ್ವೇದಿಕ್ ಡಾಕ್ಟರ್ ಬರ್ಕೊಡ್ತಾ ಇರುವಂತ ಮೆಡಿಸಿನ್ ಸಹ ಆ ಆಸ್ಪತ್ರೆಯಲ್ಲೇ ಸಿಗ್ತಾ ಇಲ್ಲ. ಅದು ಹೋಗ್ಬಿಟ್ಟು ಆಯುರ್ವೇದಿಕ್ ಡಾಕ್ಟರ್ ಹೇಳ್ತಾರೆ, ಹೊರಗಡೆ ಮೆಡಿಕಲ್ ಇದೆ, ಆ ಮೆಡಿಕಲ್ಗೆ ಪ್ರೈವೇಟ್ ಮೆಡಿಕಲ್ ಸ್ಟೋರ್ಗೆ ಹೋಗಿ ಆ ಮೆಡಿಸಿನ್ ಅನ್ನ ಖರೀದಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ.
ಅಲ್ಲೇ ಕೇಳಿದ್ರೆ ಅಲ್ಲಿ ಕೇಳಿದ್ರೆ ಮತ್ತೆ ಹೊರಗೆ ಕೇಳೋದು.
ಹಾಗಾದ್ರೆ ಅಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರ ಕೊರತೆ ಜೊತೆಗೆ ಮೆಡಿಸಿನ್ ಕೊರತೆನೂ ಇದೆ. ಅಲ್ಲಿ ಬೆಳಗ್ಗೆ ಬಂದವರಿಗೆ ಸಾಯಂಕಾಲ ಗಂಟ ವೈದ್ಯರೇ ಸಿಗಲ್ಲ ಅನ್ನುವಂತ ಅಳಲು ಅಲ್ಲಿರುವಂತ ಜನರದ್ದಾಗಿದೆ.
ಭಾಳ ಸಮಸ್ಯೆ ಆಗ್ತಾ ಇದೆ. ಡಾಕ್ಟರ್ಸ್ಗಳ ಬಗ್ಗೆ ಸ್ವಲ್ಪ ಕೇರ್ ತಗೊಳ್ಬೇಕು. ಇದ್ರ ಬಗ್ಗೆ ಇಲ್ಲಿ ಜಿಲ್ಲಾಡಳಿತ ಮತ್ತು ಸಾರ್ವಜನಿಕ ಆರೋಗ್ಯ ಕೇಂದ್ರ ಇದ್ರ ಬಗ್ಗೆ ಗಮನ ಹರಿಸಬೇಕು. ಆಕ್ಚುಲಿ 4ರಿಂದ 5 ಜನ ಇದ್ದಾರೆ, ಬಟ್ ಯಾವಾಗಲೂ ಆನ್ ಡ್ಯೂಟಿ ಇರೋದು ಒಬ್ಬರೇ ಮಾತ್ರ. ಅದನ್ನು ನಾವು ಯಾವಾಗ ಬಂದಾಗ ಎಲ್ಲ ನೋಡ್ಕೊಳ್ಳೋದು ನರ್ಸ್ ಮಾತ್ರ.
ಸರ್ಕಾರಿ ಸೇವೆ ಸಲ್ಲಿಸಬೇಕು, ಸರ್ಕಾರಿ ನೌಕರಿ ಸಿಗಬೇಕಂತ ಜನರು ಪರದಾಡ್ತಾ ಇದ್ರೆ, ಸರ್ಕಾರಿ ನೌಕರಿ ಸಿಕ್ಕಂತವ್ರು ಅವ್ರು ಯಾರನ್ನೋ ಕೂರ್ಸ್ಬಿಟ್ಟು ಜನರ ಜೀವದ ಜೊತೆ ಆಟ ಆಡ್ತಿರುವಂತ ದೃಶ್ಯ ಇದು. ಮೆಡಿಸಿನ್ನ ನೀಡಕ್ಕೆ ಒಬ್ಬ ಟ್ರೈನಿಂಗ್ ಕಾಲೇಜ್ ಹುಡುಗಿಯನ್ನ ಕೂರ್ಸಿ ಸರ್ಕಾರಿ ಹುದ್ದೆಯಲ್ಲಿರುವಂತದ್ದು ಗೈರಾಗುವಂತ ಕೆಲಸ ಇಲ್ಲಾಗಿದೆ. ಆ ಹುಡುಗಿ ಯಾವುದೋ ಕಾಲೇಜ್ನಲ್ಲಿ ಸ್ಟೂಡೆಂಟ್ ಆಗಿರುವಂತವಳು. ಆ ಹುಡುಗಿಯನ್ನ ತಂದು ಕೂರಿಸಿ ಮೆಡಿಸಿನ್ ಕೊಡುವಂತ ಕೆಲಸವನ್ನ ಇಲ್ಲಿರುವಂತ ಮೆಡಿಕಲ್ ಸ್ಟಾಫ್ ಮಾಡ್ತಾ ಇದ್ದಾನೆ. ಕೇಳಿದ್ರೆ, ಇಲ್ಲ ರೀ, ನಾನು ಚೂರು ಹೊರಗಡೆ ಹೋಗಿದ್ದೆ. ಅಲ್ಲಿರುವಂತ ವ್ಯಕ್ತಿಗಳು ಹೇಳೋದೇನಂತಂದ್ರೆ, ಅವರ ಸಿಬ್ಬಂದಿಗಳೇ ಹೇಳೋದು, ಇವರೆಲ್ಲ ಆಸ್ಪತ್ರೆಯ ವೈದ್ಯರ ಕತೆ ಇದು, ವೈದ್ಯರೇ ಎಲ್ಲವನ್ನ ಸೆಟ್ ಮಾಡಿರ್ತಾರೆ, ಈ ರೀತಿ ಮಾಡಬೇಕು ಅಂತ.
ವೈದ್ಯರು ಹೇಳುವ ಪ್ರಕಾರ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂದ್ರೆ ವೈದ್ಯರಿಗೆ ಜನರ ಚಿಂತೆನೇ ಇಲ್ಲ, ಅವರಿಗೆ ಸಂಬಳ ಬಿಟ್ಟು ಜನರ ಚಿಂತೆನೇ ಇಲ್ಲ ದಂತ ಆಗಿದೆ. ಆಯುರ್ವೇದಿಕ್ ಡಾಕ್ಟರ್ ಬರೆದಿರುವಂತಹ ಮೆಡಿಸಿನ್ ಆ ಆಸ್ಪತ್ರೆಯಲ್ಲೇ ಸಿಗುವುದಿಲ್ಲ. ಆ ಮೆಡಿಸಿನ್ ಅನ್ನ ತೆಗೆದುಕೊಳ್ಳಕ್ಕೆ ರೋಗಿಗಳು ಹೋದ್ರೆ ಇವನು ನಾಲಾಯಕ ಡಾಕ್ಟರ್, ಯಾದಕ್ ಬರಿತಾನ್ರಿ ಇವನಿಗೆ, ಬರ್ದೇ ಇದ್ರೆ ಎದಕ್ ಬರಿತಾನೆ, ಇವನಿಗೆ ಏನು ಬೈಬೇಕು ಅಂತ ಅವಾಚ್ಯ ಪದಗಳನ್ನ ಬೈತಾನೆ. ಆ ಆಸ್ಪತ್ರೆಯ ಸಿಬ್ಬಂದಿನೇ ಈ ಮಟ್ಟಿಗೆ ರೊಚ್ಚಿಗೇಳ್ಬೇಕಾದ್ರೆ ಜನರು ಯಾವ ಪಾಡನ್ನ ಕಾಣ್ತಾ ಇರಬೇಕು, ಜನರ ಪಾಡು ಯಾವ ಪಾಡಾಗಿರ್ಬೇಕು, ಜನರಿಗೆ ಯಾವ ಚಿಕಿತ್ಸೆ ಸಿಗ್ತಾ ಇರಬೇಕು. ಸರ್ಕಾರದ ಸಂಬಳನ ಪಡೆದು ಇವರು ಮೋಜು ಮಸ್ತಿ ಮಾಡ್ತಾ ಇದ್ದಾರ. ಜಿಲ್ಲಾಧಿಕಾರಿಗಳೇ ಕೂಡಲೇ ಈ ವೈದ್ಯರನ್ನ ವಜಾಗೊಳಿಸಬೇಕು, ಇವರನ್ನ ಕೂಡಲೇ ವಜಾಗೊಳಿಸಬೇಕು. ಇಚ್ಛಾಶಕ್ತಿ ಇರುವಂತಹ ವೈದ್ಯರನ್ನ ನೇಮಕ ಮಾಡಿ ರೋಗಿಗಳ ಚಿಕಿತ್ಸೆ ಕೊಡುವಲ್ಲಿ ತಾವು ಮುಂದಾಗಬೇಕು ಎನ್ನುವ ಮಾತು.
ನೀವೇ ಮಾಡ್ತಾ ಇದ್ರಿ, ಆಲೋಪತಿಗೂ ನೀವೇ ಮಾಡ್ತಾ ಇದ್ರಿ, ಎರಡು ನಿಮ್ ಪರ್ಮಿಷನ್
ಇಲ್ಲ.
ಎಮರ್ಜೆನ್ಸಿ ಅಲ್ಲ, ನಿಮ್ಮ ಆಯುರ್ವೇದಿಕ್ ಅದಲ್ಲ, ಇದು ಆಯುರ್ವೇದಿಕ್ ನಿಮಗೆ ಏನದ ಯಾರಿಗೆ ಹೇಳ್ಬಾರ್ದು ರೆಗ್ಯುಲೇಷನ್ ಅದ ಎಲ್ಲ ಅಟೆಂಡರ್ ಪೇಷಂಟ್ಸ್ ಎಲ್ಲ ಹೊಂಟ್ರ ಅಂದ್ರೆ ಮಕ್ಕಳು ರೋಗಿಗಳ ಜೊತೆ ಆಟ ಆಡ್ತಾ ಇದ್ರಿ ನೀವೆಲ್ಲ.
ಇಲ್ಲ
ಆದ್ರೆ ಎರಡು ಟೂ ಇನ್ ನೀವೇ ಇದ್ದೀರಿ ಡಾಕ್ಟರ್, ಆಯುರ್ವೇದಿಕ್ ಅಲೋಪತಿಕ್ ನೀವೇ ಇದ್ದೀರಿ.
ಸರ್, ಆಯುರ್ವೇದಿಕ್.
ನಿಮ್ದು ಐಡಿ ಕಾರ್ಡ್ ಎಲ್ಲ
ID card.
ಎಲ್ಲದ ಐಡಿ ಕಾರ್ಡ್ ನಿಮ್ದು ಇಲ್ಲ. ಇಲ್ದಾನೆ ಡ್ಯೂಟಿ ಹೆಂಗ್ ಮಾಡ್ತೀರಿ ನೀವು? ಡೂಪ್ಲಿಕೇಟ್ ಡಾಕ್ಟರ್ ಇದ್ರಲ್ಲ, ಮಂದಿ ಜೀವ ತೆಗಿಲಕ್ ಬಂದ್ರಿ ನೀವು. ಯಾವುದೇ ಎಮರ್ಜೆನ್ಸಿ ಪೇಷಂಟ್ ಬಂತು, ಯಾವುದೇ ಕಾರ್ಡಿಯಾಕ್ ಅರೆಸ್ಟ್ ಬಂತು, ಆರ್ಡಿ ಪೇಷಂಟ್ ಬಂತು, ಯಾವುದೇ ಬಂತು, ಚೆಸ್ಟ್ ಪೇನ್ ಬಂತು, ಎವ್ರಿಥಿಂಗ್ ಯಾವ್ದಾರ ಅಂತಂದ್ರೆ ಅವ್ರು ನೀವು ಮ್ಯಾನೇಜ್ ಮಾಡ್ತೀರಿ.
ಸರ್, ಬೇಸಿಕ್ ಏನಿದೆ ಮೆಡಿಸಿನ್ಸ್ ಅವೈಲೇಬಲ್.
ನೀವು ಆಯುಷ್ ಮಾಡೋದಲ್ಲ ನಿಮ್ಮ ಪರ್ಮಿಷನ್, ನೀವು ಹೇಳಿ, ನೀವು ಹೇಳಿ ಪರ್ಮಿಷನ್ ಅದನ್ನ ಮತ್ತೆ ಇಲ್ಲ ಅಂದ್ರೆ ನೀವು ಯಾಕೆ ರಿಸ್ಕ್ ತಗೋತೀರಿ?
ಇಲ್ಲ ಇಲ್ಲ, ಬೇಸಿಕ್
ರಿಸ್ಕ್ ತಗೊಂಡ್ರೆ ನೀವು ಅಲ್ಲ, ನಿಮ್ದು ಆಯುಷ್ ಅದ, ಆಯುರ್ವೇದಿಕ್ ಅದ, ಆಯುಷ್ ನೀವು ಆಯುಷ್ ಸಂಬಂಧಪಟ್ಟಿದ್ರೆ ನಿಮ್ಮಲ್ಲಿ ಆಯುರ್ವೇದಿಕ್ ಏನ್ ಮಾಡ್ಬೇಕು ಕೈಗಳ ಮೇಲೆ ಹೇಳ್ರಿ.
ಸರ್, ಈಗ ಡ್ಯೂಟಿ ಆನ್ಲೈನ್ ಇಲ್ಲ ಸರ್.
ಇಲ್ಲ, ಈಗ ಪೇಷಂಟ್ ನೋಡತ್ತಿದೆ, ಅವ್ರು ವೈಟಲ್ಸ್ ಯಾವ ತರ ನೋಡಿದ್ರಿ, ಎಲ್ಲಿ ವೈಟಲ್ಸ್ ನೋಡತ್ತೀರಿ, ನಾವು BP sir.
ಇಲ್ಲ ಸರ್, NCD ಅಂತ ಅಲ್ಲೇ ಚೆಕ್ ಮಾಡ್ತೀವಿ.
ಅದು ಏನಿದ್ರೆ ನಿಮ್ಗೆ ಬೇಕಲ್ಲ. ಈಗ ಯಾರು ಏನೋ ಒಂದು ಸಮಸ್ಯೆ, ಏನೋ ಪೇನ್ ಅಂತ ಬರ್ತಾರೆ, ಏನೋ ಬರ್ತಾರೆ, ಬಟ್ ಅದು ಒಂದ್ಸಲ BP rice ಆದ್ರೆ ನಾವು ಕೇರ್ BP rice ಆಗ್ತದ. ಮತ್ತೆ ಅದು BP ಅಂತ ಹೋದ್ರೆ ಯಾವ್ದೇ ಟ್ಯಾಬ್ಲೆಟ್ ಕೊಟ್ಟು ಮನೆಗೆ ಹೋದ್ರೆ ಎಷ್ಟೋ ಜನ ಪೇಷಂಟ್ ಸೈಲೆಂಟ್ ಮನೆಗೆ ಹೋಗಿ ಸೈಲೆಂಟ್ ಹಿಂಗೆ ನಿರ್ಲಕ್ಷ್ಯ ಮಾಡಬೇಡಿ. ನಿಮ್ಮ ಹೆಸರೇನಂದ್ರಿ? ಶ್ರೀಕಾಂತ್. ಎಷ್ಟು ವರ್ಷದ ಕೆಲಸ ಮಾಡ್ತೀರಿ ಇಲ್ಲಿ?
ಸರ್, ಒಂದು ವರ್ಷ.
ಒಂದು.
ಇಲ್ಲ ಅಂದಾರ ಅಂತಂದ್ರು.
ಏನದ?
ಇಲ್ಲ ಅಂತ ಅಂತಂತ.
ಇಲ್ಲ ಅಂತ ಹೇಳಿ.
ಹ್ಮ್
ಇದು ಇವೆರಡು ಹೊರಗಿಂದ ಹೇಳತ್ತೀರಿ ಸಾಹೇಬ್ರೆ, ಇವೆರಡು ಹೊರ.
ಹ್ಮ್ ಸಪ್ಲೈನ ಏನ್ ಮಾಡ್ಯಾರ? ಅವ್ ಇಲ್ಲ ಐಟಮ್ ಬರೀತಾನೆ, ಇಲ್ಲ ಐಟಮ್ ಬರೀತಾನೆ, ಇವು ಬರೀ ಅಂದ್ರೆ ಬರೆಯಲ್ಲ. ಮತ್ತೆ ಇಲ್ಲಿ ಅವ್ ಇಲ್ಲ ಐಟಮ್ ಬರೀತಾನವ. ನಾನು ಹೇಳ್ಯಾರ ಅವನಿಗೆ
ಏನ್ ಮಾಡೋದು ನೋಡ್ರಿ ಸರ್ ನೀವು.
ಈಗ ಕೆಲ ಮೇಲೆ ಔಷಧ ಅದು ಸಪ್ಲೈನೇ ಇಲ್ಲ.
ಇವೆರಡು ಗೋಲಿ ಈಗ ಇವು ತಗೊಂಡು ಲೆಕ್ಕದಾಗಿಲ್ಲ ಅಂದಂಗ ಅದ ನೀವು.
ಈಗ ಕೆಲ ಮೇಲೆ ಔಷಧ ಇದು ಸಪ್ಲೈ ಇಲ್ಲ.
ಹಾಂ.
ಇದು ಇದ್ದು ಥೋಡೆ ಬಂದು ಅದು ಹೋಗ್ಯಾವ, ಇವು ಇಲ್ಲ.
ಹಾಂ.
ಇದ್ರ ಹೊರಗೆ ಬರ್ದಾನ ಐಟಮ್.
ಹಾಂ.
ಅಂದ್ರೆ ಇದು ಇವು ಬರೀ ಅಂದ್ರೆ ಬರಲ್ಲ ಬೋಳಿ ಮಗ, ಇವು ಬರೀ ಅಂದ್ರೆ ಬರಲ್ಲ ಸುಳ್ಳು ಇಲ್ಲ ಐಟಮ್ ಬರೀತಾನ ಬೋಳಿ ಮಗ. ಅವ್ನಿಗೆ ಹನ್ನೆರಡು ಆಯುಷನ ಮಗನ MBBS ಅಲ್ಲ.
ಏನ್ ಸರ್?
ಆಯುಷನವ, ಆಯುರ್ವೇದಿಕ್ MBBS ಅಲ್ಲವ.
MBBS ಅಲ್ಲ.
ಹ್ಮ್ ಹ್ಮ್ ಈ ಕಡೆ ಅನ್ನವ.
ಹಿಂಗೆ ಬರುತ್ತೆ, ಹಿಂಗೆ ಮಾಡ್ತೀವಿ ಸರ್ ಡ್ಯೂಟಿ.
ಯಾರ ಹುಡುಗರೆಲ್ಲ ಡಾಕ್ಟರ್ ಎಲ್ಲ ಬಿಸ್ನೆಸ್ ಮಾಡ್ಕೊಂಡು ಹೆಂಗೆ ಕೂಡಿಸ್ತಾವೆಲ್ಲ ಯಾರು ಹೇಳ್ಯಾರ ಅವರು MBBS practice ಮಾಡ್ತಾರೆ ಆರಾಮಾಗಿಲ್ಲ.
MBBS full. ಇವು MBBS ಇಲ್ಲ ಡಾಕ್ಟರ್. ಎರಡು ಕುಳತನ ಸರ್, ಆಯುರ್ವೇದಿಕ್ನು ಕುಳತನ, ಇದನ್ನು ಕುಳತನ ಹೆಂಗೆ?
ಆಯುರ್ವೇದಿಕ್ ಬರಲ್ಲ ಅಂದ್ರೆ ಅದು ಬರೀಬೇಕವ ತಂದೆ ಈಕೆಲ್ಲ ಹಂಗೆ ರಂಡಿ.
ಇಲ್ಲ, ಅವ್ರು ಆಯುರ್ವೇದಿಕ್ ಡಾಕ್ಟರ್. ಇದು ಹೆಂಗ?
ಮತ್ತೆ ಅಂದಿರ್ತಾನ ಹೋಗಿ.
ಇಲ್ಲ ಇಲ್ಲ, ಹಂಗೆ ರೀ.
ಬರೀತಾವ ಸುಳ್ಳು ಬಿಡ್ತಾವ. ಆಣೆ ಎಲ್ಲ ತಿಂತ, ಹೇನೆಲ್ಲ ತಿಂತ, ಆಯುರ್ವೇದಿಕೇ ಬರೀತೇನ, ಆಯುರ್ವೇದಿಕ್ ಬಿಟ್ಟು ಬರೆಯಲ್ಲ. ಆಣೆ ಎಲ್ಲ ತಿಂತಾವ ರಂಡಿ ಮಕ್ಳು ಮತ್ತೆ ಇದು ಬರೀತಾವ.
ಹಾಂ, ಇಲ್ಲ, ಇವು ಬರ್ದಾವ ನೋಡ್ರಿ.
ಇವು MBBS doctor ಏನ್ ಚಂದ. ಅವು ತಿಂಡಿ ಕಮ್ಮಿ ಇರ್ತಾವ ಲಿವೋಸಿಟ್ರಿನ್ ಇವು. ಕಿವ್ ಕಿವ್ ಕೇಳ್ರಿ, ಇದು ಜಗಳ ನಡೀತದಿಲ್ಲ.
ಕೊಡುವಂತ.
ಹೌದು.
ಹಾಂ.
ಒಬ್ಬರು ಶಾಣೆ ಸುಳ್ಳು
ಹಾಂ.
ಕಮ್ಮತ್ತದಲ್ಲ ಆ ಬೋಳ್ಮ ಸುಳ್ಳು ಮಕ್ಕಳು ಎಲ್ಲಿ ತಂದು ಕೊಡ್ತಾರ ಆಯುರ್ವೇದಿಕ್ ಬರೀತಾರೆ.
ಇವು ಹೆಂಗೆ ಮಾಡತ್ರಿ ಮತ್ತೆ?
ಅವ್ರು ತಕ್ಕೋತ ಈ ಕುಟುಂಬ ನೀನು ಬರ್ದಿಲ್ಲ ಅಂತ ಹೇಳಿ.
ನೀವು ಹೊರಗೆ ನಾನೇ ಹೇಳಿದ್ದೀನಿ ಸರ್, ಇದು ಹೆಂಗ್ರಿ ಇಲ್ದಾರೆ ಅಂದ್ರೆ, ಇಲ್ಲಪ್ಪ ಹಂಗಾದ್ರೆ ಹೊರ ತಗೋವಂತ.
ಅವಾಗಿಂದ ನೀವು ಹೋಗಿ ಮನೆಗೆ ಹೋಗಿ ಮತ್ತೆ ಕೆಲಸ ಅವ್ರು ನೀವು ಎಲ್ಲ ತಂದು ಕೊಟ್ರೆ ಅವ್ರು ಕೊಡ್ತಾವ, ಅವ್ರಿಗೆ ಹೆಂಗೆ ಕೊಡ್ತಾವ ಮನೆ ಅವರು ತಂದು ಕೊಟ್ರೆ ಕೊಡ್ತಾವ.
ಹಂಗ.
ಅವ್ರ ಬಲ್ಲೆ ಅದಾವ ಸಿ ಗ್ರೇಡ್ ಅದಾವ, ನೀವು ಬಿ ಎ ಗ್ರೇಡ್ ಇದ್ರಲ್ಲಿಂದ ಎಲ್ಲ
ಸಿ ಗ್ರೇಡ್ ಅದಾರ ಸರ್ ಇವು?
ನಾವು ಸಿ ಗ್ರೇಡ್.
ಹಾಂ.
ಎ ಬಿ ಬರ್ತಾವ.
ಹಾಂ, ಏದು?
ಡಾಕ್ಟರ್ಗಳು ಅವರೆಲ್ಲ ತಂದು
ಇವು ಹೆಂಗ್ ಮಾಡಿದ್ರಿ ಎರಡನೇ ರೂಮ್ಲಿ?
ಅವ್ರು ಹೊರಗಿನ ತಗೊಂಡು ಯಾಕೆ ಮುಂದೆ
ಆಯ್ತು ಸರ್. ಡಾಕ್ಟರ್ ಸಾಬ್ರು ಯಾವಾಗ ಬರ್ತಾರೆ ಮೇಡಮ್ ಡ್ಯೂಟಿ?
ಡಾಕ್ಟರ್ ಎಲ್ಲಿರ್ತಾರೆ?
ಅದೇ ಇರ್ತಾರ, ಯಾವಾಗ ಬರ್ತಾರೆ ಡ್ಯೂಟಿ ಜಾಬ್?
ಇಲ್ಲಿ ವಿಸಿಟಿಗೆ ಬರಲ್ಲ.
ಕೋವಿಡ್ ಎಲ್ಲ ಮುಗ್ದಿದ ಮೇಲೆ ಬರ್ತಾರೆ, 1 ಗಂಟೆ.
ಇಲ್ಲ, ಇದು IPD ಅದ, ಇದು ಜನರಲ್ ವಾರ್ಡ್ ಅದ.
ಎಲ್ಲಿ ಫೀಲ್ಡ್ ಅವರು?
ಹಾ.
ಇಲ್ಲಿ ಬಂದು ಈ ಪೇಷಂಟಿಗೆ ನೋಡಕ್ ಡಾಕ್ಟರ್ಸ್ ವಿಸಿಟಿಂಗ್ ಅವರ್ ಏನಾರ ಇದಿರ್ಬೋದಲ್ಲ, ಯಾವಾಗ ಯಾವಾಗ ಬರ್ತಾರೆ?
ವಿಸಿಟಿಂಗ್ ಅವರ್ಸ್ ಈಗ ಹಂಗೆ ಏನಾರ ಎಮರ್ಜೆನ್ಸಿ ಇತ್ತು ಅಂತ ಬರ್ತಾರ.
ಇದ್ರು ಬರ್ತಾರೆ, ಬರಂಗಿಲ್ಲ.
ಮತ್ತ್ ರೌಂಡ್ಸಿಗೆ ಒಂದ್ಸಲ ಬಂದು
ಅದೇ ರೌಂಡ್ಸಿಗೆ ಯಾವಾಗ ಬರ್ತಾರೆ ಮೇಡಮ್?
ಅಲ್ಲಿ OPDದಾಗ ಸ್ವಲ್ಪ ಟೈಮ್ ಸಿಕ್ತು ಅಂತಂದ್ರೆ ಇಲ್ಲಿ ಬಂದು ನೋಡಿ.
ಅಂದ್ರೆ ಟೈಮ್ ಸಿಗ್ದ ಅಂದ್ರೆ
ಎಷ್ಟು ಜನ ಮೇಡಮ್ ಎಲ್ಲ ಹಾಸ್ಪಿಟಲ್ ಡಾಕ್ಟರ್?
ಈಗ ಸದ್ಯ ಇಬ್ಬರು ಅದಾರ.
ಇಬ್ರು.
ಡಾಕ್ಟರ್ಸ್ಗಳ ಬಗ್ಗೆ ಸ್ವಲ್ಪ ಕೇರ್ ತಗೊಳ್ಬೇಕು. ಇದ್ರ ಬಗ್ಗೆ ಇಲ್ಲಿ ಜಿಲ್ಲಾಡಳಿತ ಮತ್ತು ಸಾರ್ವಜನಿಕ ಆರೋಗ್ಯ ಕೇಂದ್ರ ಇದ್ರ ಬಗ್ಗೆ ಗಮನ ಹರಿಸಬೇಕು. ಇಲ್ಲಿ ಡ್ಯೂಟಿ ಡಾಕ್ಟರ್ಸ್ ಆಕ್ಚುಲಿ 4ರಿಂದ 5 ಜನ ಇದ್ದಾರೆ, ಬಟ್ ಯಾವಾಗಲೂ ಆನ್ ಡ್ಯೂಟಿ ಇರೋದು ಒಬ್ಬರೇ ಮಾತ್ರ.
ಹಾಂ, ಒಬ್ರೇ.
ಒಬ್ಬರೇ. ಅದನ್ನು ನಾವು ಯಾವಾಗ ಬಂದಾಗ ಎಲ್ಲ ನೋಡ್ಕೊಳ್ಳೋದು ನರ್ಸ್ ಮಾತ್ರ.
ಹೌದಾ ಸರ್?
ಹಾಗಾಗಿ ಡಾಕ್ಟರ್ ರೆಸ್ಪಾನ್ಸ್ ಮಾಡ್ಬೇಕಂತ ನಾನು ಕೇಳ್ಕೊತೀನಿ. ಇದ್ರ ಬಗ್ಗೆ ಜಿಲ್ಲಾಡಳಿತ ಗಮನ ಹರಿಸಬೇಕು.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.
ತಾವು ಇದನ್ನ ಗಮನ ಹರಿಸಬೇಕು. ಸಚಿವರೇ, ಶಾಸಕರೇ, ನೀವು ಈ ಕಡೆ ಗಮನ ವಹಿಸಬೇಕು. ಜಿಲ್ಲಾಧಿಕಾರಿಗಳೇ, ಕೂಡಲೇ ಮನ್ನಾಎಖೇಳ್ಳಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ ಅಲ್ಲಿರುವಂತಹ ಸತ್ಯ ಅಸತ್ಯತೆಯನ್ನ ತಾವು ಖುದ್ದಾಗಿ ಪರಿಶೀಲನೆ ಮಾಡಿ. ನಮಸ್ಕಾರ ವೀಕ್ಷಕರೇ, Dharani Gharjane Newsಗೆ ಸ್ವಾಗತ ಸುಸ್ವಾಗತ. ನಾನು MK Wilson.
ಕಣ್ಣಿಗೆ ಕಾಣುವ ದೇವರು ಯಾರಾದ್ರೂ ಅಂದ್ರೆ ಅವರು ವೈದ್ಯರು. ವೈದ್ಯರು ನಿಷ್ಠತೆಯಿಂದ ಸೇವೆಯನ್ನ ಸಲ್ಲಿಸಿದ್ರೆ ಜನರಿಗೆ ಒಂದಿಷ್ಟು ಜೀವ ಉಳಿಸುವ ಕೆಲಸವಾಗುತ್ತೆ. ಹಾಗೆ ಆ ನಿಟ್ಟಿನಲ್ಲಿ ಕೆಲಸನೇ ಮಾಡದೆ ಮನೆಯಲ್ಲಿ ಕೂತ್ಕೊಂಡು ಸಂಬಳವನ್ನ ನುಂಗ್ತಾ ಇರುವವರು ಈ ವೈದ್ಯರಾಗಿದ್ದಾರೆ. ಜನರಿಗೆ ಬೇಕಾಗಿರುವಂತ ಸೌಕರ್ಯಗಳು ಸಮಯಕ್ಕೆ ತಕ್ಕ ಹಾಗೆ ಆಸ್ಪತ್ರೆಗೆ ಬರದೆ, ಆರೋಗ್ಯ ಸ್ಥಿತಿಯನ್ನ ನೋಡದೆ ಅವರು ಅವರ ಹೆಸರಿನಲ್ಲಿ ಜನರು ಕಟ್ಟಿರುವಂತಹ ತೆರಿಗೆ ದುಡ್ಡಲ್ಲಿ ಸಂಬಳವನ್ನ ಪಡೆದು ಬೇಕಾಬಿಟ್ಟಿಯಾಗಿ ಅವರು ಖಾಸಗಿಯಲ್ಲಿ ಓಡಾಡ್ತಾ ಇರೋದು ಇದು ನಿಜಕ್ಕೂ ಸತ್ಯವಾದಂತ ಸಂಗತಿ. ಈ ಘಟನೆ ಏನಪ್ಪಾ, ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ ಅಂದ್ರೆ, ಬೀದರ್ ದಕ್ಷಿಣ ಕ್ಷೇತ್ರದಲ್ಲಿರುವಂತಹ ಮನ್ನಾಎಖೇಳ್ಳಿ ಗ್ರಾಮದ ಸಮುದಾಯ ಆರೋಗ್ಯ ಕೇಂದ್ರದ ಇದು ಸ್ಥಿತಿಗತಿ ಆಗಿದೆ. ಸಮುದಾಯ ಆಸ್ಪತ್ರೆಯಲ್ಲಿ ವೈದ್ಯರ ಸರಿಸುಮಾರು 6 ಜನ ವೈದ್ಯರಿದ್ದಾರೆ ಎನ್ನುವ ಮಾಹಿತಿಯಲ್ಲಿರುವಂತಹ ಸಿಬ್ಬಂದಿಗಳು ಕೊಟ್ಟಿರುವಂತದ್ದು. 6 ಜನ ವೈದ್ಯರಲ್ಲಿ ಒಬ್ರೇ ಒಬ್ರು ಕೆಲಸಕ್ಕೆ ಬರ್ತಾರೆ. ಅವ್ರು ಯಾರಪ್ಪ ಅಂದ್ರೆ ಆಯುರ್ವೇದಿಕ್ ಡಾಕ್ಟರ್ ಅವರು. ಅವರಿಗೂ ಅಲೋಪತಿ ಇವ್ರೇನ್ ಜನರಿಕ್ ಮೆಡಿಸಿನ್ ಇದ್ದಾರಲ್ಲ ಅವರಿಗೂ ಅದಕ್ಕೂ ಸಂಬಂಧನೇ ಇಲ್ಲ. ಅವ್ರು ಟ್ರೀಟ್ಮೆಂಟ್ ನೀಡಬೇಕಾಗಿರೋದು ಆಯುರ್ವೇದಿಕ್ ಟ್ರೀಟ್ಮೆಂಟ್ ಅನ್ನ ನೀಡಬೇಕು. ಅದನ್ನು ಬಿಟ್ಟು ಎಲ್ಲದಕ್ಕೂ ನಾನೇ ಅನ್ನೋ ರೀತಿಯಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಹುಡುಗರೆಲ್ಲ ಡಾಕ್ಟರ್ ಡಾಕ್ಟರ್ಗಳೆಲ್ಲ ಆನ್ಲೈನ್ ಬಿಸ್ನೆಸ್ ಮಾಡ್ಕೊಂಡು ಹೆಂಗೆ ಕೂರ್ಸ್ತಾವೆಲ್ಲ ಹೆಂಗೆ ಮಾಡ್ಯಾರಿ ಅವರು ಪ್ರಾಕ್ಟೀಸ್ MBBS practice ಮಾಡ್ತಾರೆ, ಆರಾಮ ಮಾಡಲ್ಲಪ್ಪ.
MBBS full. ಇವ MBBS ಇಲ್ಲ ಡಾಕ್ಟರ್. ಎರಡು ಕುಳತನ್ ಸರ್, ಆಯುರ್ವೇದಿಕ್ನು ಕುಳತನ, ಇದನ್ನು ಕುಳತನ ಹೆಂಗೆ?
ಆಯುರ್ವೇದಿಕ್ ಬರಲ್ಲ ಹೊಂಟ್ರೆ ಅದು ಬರೀತವ ತಂದೆ ಈಕೆಲ್ಲ ಹಂಗೆ ರಂಡಿ
ಇಲ್ಲ, ಅವ್ನು ಆಯುರ್ವೇದಿಕ್ ಡಾಕ್ಟರ್.
ಅಲ್ಲಿರೋ ಸಿಬ್ಬಂದಿನೇ ಹೇಳಿದ ಪ್ರಕಾರ ನಮ್ಮ ಹತ್ರ ಯಾವುದೇ ಆಯುರ್ವೇದಿಕ್ ವೈದ್ಯರ ಅಪಾಯಿಂಟ್ ಇಲ್ಲ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಅಲ್ಲಿರುವಂತಹ ಆಸ್ಪತ್ರೆಯ ಮೇಲ್ವಿಚಾರಕರು ಏನ್ ಹೇಳ್ತಾರಪ್ಪ ಅಂತಂದ್ರೆ, ನಾವು ಇತ್ತೀಚೆಗೆ ಅವರನ್ನ ನಾವು ನೇಮಕಗೊಳಿಸಿದ್ದೀವಿ, ಬೆಳಗ್ಗೆ OPD ಅವರೇ ನೋಡ್ತಾರೆ, ಆಯುರ್ವೇದಿಕ್ ನಲ್ಲಿಯೂ ಮತ್ತು ಅಲೋಪತಿಯಲ್ಲಿಯೂ ಸಹ ಅವರಿಗೆ ನಾಲೆಡ್ಜ್ ಇದೆ, ಅದಕ್ಕೆ ಅವರನ್ನ ನಾವು ಅಲ್ಲಿ ನೇಮಕ ಮಾಡಿದ್ದೇವೆ, ಅವರು ಎಲ್ಲಕ್ಕೂ ಮೆಡಿಸಿನ್ ಅನ್ನ ಬರೆದು ಕೊಡ್ತಾರೆ ಅನ್ನುವ ಮಾತುಗಳು ಅಲ್ಲಿಂದ ಕೇಳಿ ಬಂದಿದೆ.
ಕೇಂದ್ರ ಮನ್ನಾಎಖೇಳ್ಳಿಯಲ್ಲಿ ಡ್ಯೂಟಿ ಡಾಕ್ಟರ್ಸ್ ಐದು ಜನ ಅದಾರೆ. ಬಟ್ ಅದರಲ್ಲಿ ಡ್ಯೂಟಿ ಜನ ಬರೀ ಒಬ್ಬರೇ. ಆಯುರ್ವೇದಕ್ಕೂ ಅವರೇ ನೋಡ್ತಾ ಇದ್ದಾರೆ ಮತ್ತು ಅಲೋಪತಿನೂ ಅವರೇ ನೋಡ್ತಾ ಇದ್ದಾರೆ.
ಸದ್ಯದಲ್ಲಿ ಆಸ್ಪತ್ರೆಯಲ್ಲಿ ಯಾರೂ ಇಲ್ಲದಂತಿದೆ. ಒಬ್ರು ವೈದ್ಯರು ಸಿಗಲ್ಲ, ಸಿಗದ್ದು ಆಯುರ್ವೇದಿಕ್ ವೈದ್ಯರು ಅಷ್ಟೇ. ಸೂಪ್ರಿಡೆಂಟ್ ಅವರು ಹೇಳ್ತಾರೆ, ಅಲ್ಲಿ ಹೆರಿಗೆನೂ ಆಗುತ್ತೆ. ಸಮುದಾಯ ಆಸ್ಪತ್ರೆ ಅಂದ್ರೆ ಹೆರಿಗೆನೂ ಆಗುತ್ತೆ. ಹೆರಿಗೆ ಮಾಡುವವರು ಅಲ್ಲಿರುವಂತ ಸ್ಟಾಫ್ ನರ್ಸ್ಗಳು ಅಂತ ಹೇಳ್ತಾರೆ. ತಿಂಗಳಿಗೆ 50ರಿಂದ 60 ಹೆರಿಗೆಗಳಾಗುತ್ತೆ ಅಂತ ಅವ್ರು ಹೇಳ್ತಾರೆ. ಹಾಗಾದ್ರೆ ಹೆರಿಗೆ ಮಾಡುವುದಕ್ಕೆ ಗೈನಾಲಜಿಸ್ಟ್ ಯಾರೂ ಇಲ್ಲ ಅಲ್ಲಿ. ಒಂದು ವೇಳೆ ಏನಾದ್ರೂ ಹೆರಿಗೆ ಸಮಯದಲ್ಲಿ ಹೆಚ್ಚು ಕಮ್ಮಿಯಾಗಿ ಏನಾದ್ರೂ ಆದ್ರೆ ಅದಕ್ಕೆ ಹೊಣೆಗಾರರು ಯಾರು? ಯಾಕೆ ಇಷ್ಟು ನಿರ್ಲಕ್ಷ್ಯತನವನ್ನ ವಹಿಸ್ತಾ ಇದ್ದಾರೆ? ಅಲ್ಲಿ ಮೆಡಿಸಿನ್ ಇಲ್ಲ. ಆಯುರ್ವೇದಿಕ್ ಡಾಕ್ಟರ್ ಬರ್ಕೊಡ್ತಾ ಇರುವಂತ ಮೆಡಿಸಿನ್ ಸಹ ಆ ಆಸ್ಪತ್ರೆಯಲ್ಲೇ ಸಿಗ್ತಾ ಇಲ್ಲ. ಅದು ಹೋಗ್ಬಿಟ್ಟು ಆಯುರ್ವೇದಿಕ್ ಡಾಕ್ಟರ್ ಹೇಳ್ತಾರೆ, ಹೊರಗಡೆ ಮೆಡಿಕಲ್ ಇದೆ, ಆ ಮೆಡಿಕಲ್ಗೆ ಪ್ರೈವೇಟ್ ಮೆಡಿಕಲ್ ಸ್ಟೋರ್ಗೆ ಹೋಗಿ ಆ ಮೆಡಿಸಿನ್ ಅನ್ನ ಖರೀದಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ.
ಅಲ್ಲೇ ಕೇಳಿದ್ರೆ, ಅಲ್ಲಿ ಕೇಳಿದ್ರೆ ಮತ್ತೆ ಹೊರಗೆ ಕೇಳೋದು.
ಹಾಗಾದ್ರೆ ಅಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರ ಕೊರತೆ ಜೊತೆಗೆ ಮೆಡಿಸಿನ್ ಕೊರತೆನೂ ಇದೆ. ಅಲ್ಲಿ ಬೆಳಗ್ಗೆ ಬಂದವರಿಗೆ ಸಾಯಂಕಾಲ ಗಂಟ ವೈದ್ಯರೇ ಸಿಗಲ್ಲ ಅನ್ನುವಂತ ಅಳಲು ಅಲ್ಲಿರುವಂತ ಜನರದ್ದಾಗಿದೆ.
ಭಾಳ ಸಮಸ್ಯೆ ಆಗ್ತಾ ಇದೆ. ಡಾಕ್ಟರ್ಸ್ಗಳ ಬಗ್ಗೆ ಸ್ವಲ್ಪ ಕೇರ್ ತಗೊಳ್ಬೇಕು. ಇದ್ರ ಬಗ್ಗೆ ಇಲ್ಲಿ ಜಿಲ್ಲಾಡಳಿತ ಮತ್ತು ಸಾರ್ವಜನಿಕ ಆರೋಗ್ಯ ಕೇಂದ್ರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಆಕ್ಚುಲಿ ನಾಲ್ಕರಿಂದ ಐದು ಜನ ಇದ್ದಾರೆ. ಬಟ್ ಯಾವಾಗಲೂ ಆನ್ ಡ್ಯೂಟಿ ಇರೋದು ಒಬ್ಬರೇ ಮಾತ್ರ. ಅದನ್ನು ನಾವು ಯಾವಾಗ ಬಂದಾಗ ಎಲ್ಲ ನೋಡ್ಕೊಳ್ಳೋದು ನರ್ಸ್ ಮಾತ್ರ.
ಸರ್ಕಾರಿ ಸೇವೆ ಸಲ್ಲಿಸಬೇಕು, ಸರ್ಕಾರಿ ನೌಕರಿ ಸಿಗಬೇಕಂತ ಜನರು ಪರದಾಡ್ತಾ ಇದ್ರೆ, ಸರ್ಕಾರಿ ನೌಕರಿ ಸಿಕ್ಕಂತವ್ರು ಅವ್ರು ಯಾರನ್ನೋ ಕೂರ್ಸ್ಬಿಟ್ಟು ಜನರ ಜೀವದ ಜೊತೆ ಆಟ ಆಡ್ತಿರುವಂತ ದೃಶ್ಯ ಇದು. ಮೆಡಿಸಿನ್ನ ನೀಡಕ್ಕೆ ಒಬ್ಬ ಟ್ರೈನಿಂಗ್ ಕಾಲೇಜ್ ಹುಡುಗಿಯನ್ನ ಕೂರ್ಸಿ ಸರ್ಕಾರಿ ಹುದ್ದೆಯಲ್ಲಿರುವಂತದ್ದು ಗೈರಾಗುವಂತ ಕೆಲಸ ಇಲ್ಲಾಗಿದೆ. ಆ ಹುಡುಗಿ ಯಾವುದೋ ಕಾಲೇಜ್ನಲ್ಲಿ ಸ್ಟೂಡೆಂಟ್ ಆಗಿರುವಂತವಳು. ಆ ಹುಡುಗಿಯನ್ನ ತಂದು ಕೂರಿಸಿ ಮೆಡಿಸಿನ್ ಕೊಡುವಂತ ಕೆಲಸವನ್ನ ಇಲ್ಲಿರುವಂತ ಮೆಡಿಕಲ್ ಸ್ಟಾಫ್ ಮಾಡ್ತಾ ಇದ್ದಾನೆ. ಕೇಳಿದ್ರೆ, ಇಲ್ಲ ರೀ, ನಾನು ಚೂರು ಹೊರಗಡೆ ಹೋಗಿದ್ದೆ. ಅಲ್ಲಿರುವಂತ ವ್ಯಕ್ತಿಗಳು ಹೇಳೋದೇನಂತಂದ್ರೆ, ಅವರ ಸಿಬ್ಬಂದಿಗಳೇ ಹೇಳೋದು, ಇವರೆಲ್ಲ ಆಸ್ಪತ್ರೆಯ ವೈದ್ಯರ ಕತೆ ಇದು, ವೈದ್ಯರೇ ಎಲ್ಲವನ್ನ ಸೆಟ್ ಮಾಡಿರ್ತಾರೆ, ಈ ರೀತಿ ಮಾಡಬೇಕು ಅಂತ. ವೈದ್ಯರು ಹೇಳುವ ಪ್ರಕಾರ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂದ್ರೆ ವೈದ್ಯರಿಗೆ ಜನರ ಚಿಂತೆನೇ ಇಲ್ಲ, ಅವರಿಗೆ ಸಂಬಳ ಬಿಟ್ಟು ಜನರ ಚಿಂತೆನೇ ಇಲ್ಲ ದಂತ ಆಗಿದೆ. ಆಯುರ್ವೇದಿಕ್ ಡಾಕ್ಟರ್ ಬರೆದಿರುವಂತಹ ಮೆಡಿಸಿನ್ ಆ ಆಸ್ಪತ್ರೆಯಲ್ಲೇ ಸಿಗುವುದಿಲ್ಲ. ಆ ಮೆಡಿಸಿನ್ ಅನ್ನ ತೆಗೆದುಕೊಳ್ಳಕ್ಕೆ ರೋಗಿಗಳು ಹೋದ್ರೆ, ಇವನು ನಾಲಾಯಕ ಡಾಕ್ಟರ್, ಯಾದಕ್ ಬರಿತಾನ್ರಿ ಇವನಿಗೆ, ಬರ್ದೇ ಇದ್ರೆ ಎದಕ್ ಬರಿತಾನೆ, ಇವನಿಗೆ ಏನು ಬೈಬೇಕು ಅಂತ ಅವಾಚ್ಯ ಪದಗಳನ್ನ ಬೈತಾರೆ. ಆ ಆಸ್ಪತ್ರೆಯ ಸಿಬ್ಬಂದಿನೇ ಈ ಮಟ್ಟಿಗೆ ರೊಚ್ಚಿಗೇಳ್ಬೇಕಾದ್ರೆ ಜನರು ಯಾವ ಪಾಡನ್ನ ಕಾಣ್ತಾ ಇರಬೇಕು, ಜನರ ಪಾಡು ಯಾವ ಪಾಡಾಗಿರ್ಬೇಕು, ಜನರಿಗೆ ಯಾವ ಚಿಕಿತ್ಸೆ ಸಿಗ್ತಾ ಇರಬೇಕು. ಸರ್ಕಾರದ ಸಂಬಳನ ಪಡೆದು ಇವರು ಮೋಜು ಮಸ್ತಿ ಮಾಡ್ತಾ ಇದ್ದಾರ. ಜಿಲ್ಲಾಧಿಕಾರಿಗಳೇ ಕೂಡಲೇ ಈ ವೈದ್ಯರನ್ನ ವಜಾಗೊಳಿಸಬೇಕು.
ಇವರನ್ನ ಕೂಡಲೇ ವಜಾಗೊಳಿಸಬೇಕು. ಇಚ್ಛಾಶಕ್ತಿ ಇರುವಂತಹ ವೈದ್ಯರನ್ನ ನೇಮಕ ಮಾಡಿ ರೋಗಿಗಳ ಚಿಕಿತ್ಸೆ ಕೊಡುವಲ್ಲಿ ತಾವು ಮುಂದಾಗಬೇಕು ಎನ್ನುವ ಮಾತು.
ನೀವೇ ಮಾಡ್ತಾ ಇದ್ರಿ, ಆಲೋಪತಿ ನೀವೇ ಮಾಡ್ತಾ ಇದ್ರಿ, ಎರಡು ನಿಮ್ ಪರ್ಮಿಷನ್.
ಎಮರ್ಜೆನ್ಸಿ ನೋಡ್ತೀನಿ ಸರ್.
ಎಮರ್ಜೆನ್ಸಿ ಅಲ್ಲ, ನಿಮ್ಮ ಆಯುರ್ವೇದಿಕ್ ಅದಲ್ಲ. ಈಗ ಆಯುರ್ವೇದಿಕ್ ನಿಮ್ಮಲ್ಲಿ ಏನದ, ಯಾರಿಗೆ ಹೇಳಿ ಬರ್ತದೆ ರೆಗ್ಯುಲೇಷನ್ ಅಂತ ಮತ್ತೆ ಅಟೆಂಡ್ ಪೇಷಂಟ್ಸ್ ಎಲ್ಲ ಹೊಂಟ್ರ ಅಂದ್ರೆ ಮಕ್ಕಳು ರೋಗಿಗಳ ಜೊತೆ ಆಟ ಆಡ್ತಾ ಇದ್ದೀವಿ.
ಬೇಕಾಬಿಟ್ಟಿಯಾಗಿ ಅವರು ಖಾಸಗಿಯಲ್ಲಿ ಓಡಾಡ್ತಾ ಇರೋದು ಇದು ನಿಜಕ್ಕೂ ಸತ್ಯವಾದಂತ ಸಂಗತಿ. ಈ ಘಟನೆ ಏನಪ್ಪಾ, ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ ಅಂದ್ರೆ, ಬೀದರ್ ದಕ್ಷಿಣ ಕ್ಷೇತ್ರದಲ್ಲಿರುವಂತಹ ಮನ್ನಾಎಖೇಳ್ಳಿ ಗ್ರಾಮದ ಸಮುದಾಯ ಆರೋಗ್ಯ ಕೇಂದ್ರದ ಇದು ಸ್ಥಿತಿಗತಿ ಆಗಿದೆ. ಸಮುದಾಯ ಆಸ್ಪತ್ರೆಯಲ್ಲಿ ವೈದ್ಯರ ಸರಿಸುಮಾರು 6 ಜನ ವೈದ್ಯರಿದ್ದಾರೆ ಎನ್ನುವ ಮಾಹಿತಿಯಲ್ಲಿರುವಂತಹ ಸಿಬ್ಬಂದಿಗಳು ಕೊಟ್ಟಿರುವಂತದ್ದು. 6 ಜನ ವೈದ್ಯರಲ್ಲಿ ಒಬ್ರೇ ಒಬ್ರು ಕೆಲಸಕ್ಕೆ ಬರ್ತಾರೆ. ಅವ್ರು ಯಾರಪ್ಪ ಅಂದ್ರೆ ಆಯುರ್ವೇದಿಕ್ ಡಾಕ್ಟರ್ ಅವರು. ಅವರಿಗೂ ಅಲೋಪತಿ ಇವ್ರೇನ್ ಜನರಿಕ್ ಮೆಡಿಸಿನ್ ಇದ್ದಾರಲ್ಲ, ಅವರಿಗೂ ಅದಕ್ಕೂ ಸಂಬಂಧನೇ ಇಲ್ಲ. ಅವ್ರು ಟ್ರೀಟ್ಮೆಂಟ್ ನೀಡಬೇಕಾಗಿರೋದು ಆಯುರ್ವೇದಿಕ್ ಟ್ರೀಟ್ಮೆಂಟ್ ಅನ್ನ ನೀಡಬೇಕು. ಅದನ್ನ ಬಿಟ್ಟು ಎಲ್ಲದಕ್ಕೂ ನಾನೇ ಅನ್ನೋ ರೀತಿಯಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ.
मालूम नहीं अच्छा है.
ಸುಳ್ಳು ಬಿಡ್ತಾರೆಲ್ಲ ಡಾಕ್ಟರ್ಗಳೆಲ್ಲ. ಬಿಸ್ನೆಸ್ ಮಾಡ್ಕೊಂಡು ಹೆಂಗೆ ಕೂಡಿಸ್ತಾವೆಲ್ಲ ಮಾಡ್ಯಾರ ಅವರು. ಪ್ರಾಕ್ಟೀಸ್ MBBS practice ಮಾಡ್ತಾರೆ, ಆರಾಮಾಗಿರಲ್ಲ.
MBBS full ಇವ MBBS ಇಲ್ಲ ಡಾಕ್ಟರ್. ಎರಡು ಕೊಡತನ ಸರ್, ಆಯುರ್ವೇದಿಕ್ನು ಕೊಡತಾನ, ಇದನ್ನು ಕೊಡತಾನ, ಹೆಂಗೆ?
ಆಯುರ್ವೇದಿಕ್ ಬರಲ್ಲ ಅಂದ್ರೆ ಅದು ಬರೀಕೋತವ ಅಂತಂದು ಈಕೆನ ಹಿಂಗೆ ರನ್ನಿಂಗ್.
ಇಲ್ಲ, ಅವ್ನು ಆಯುರ್ವೇದಿಕ್ ಡಾಕ್ಟರ್.
ಅಲ್ಲಿರೋ ಸಿಬ್ಬಂದಿನೇ ಹೇಳಿದ ಪ್ರಕಾರ ನಮ್ಮ ಹತ್ರ ಯಾವುದೇ ಆಯುರ್ವೇದಿಕ್ ವೈದ್ಯರ ಅಪಾಯಿಂಟ್ ಇಲ್ಲ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಅಲ್ಲಿರುವಂತ ಆಸ್ಪತ್ರೆ ವಿಚಾರಕರು ಏನ್ ಹೇಳ್ತಾರೆಪ್ಪ, ನೇಮಕಗೊಳಿಸಿದ್ದೀವಿ, ಬೆಳಗ್ಗೆ ಅವರೇ ನೋಡ್ತಾರೆ. ಆಯುರ್ವೇದಿಕ್ ನಲ್ಲಿಯೂ ಮತ್ತು ಅಲೋಪತಿಯಲ್ಲಿಯೂ ಸಹ ಅವರಿಗೆ ನಾಲೆಡ್ಜ್ ಇದೆ, ಅದಕ್ಕೆ ಅವರನ್ನ ನಾವು ಅಲ್ಲಿ ನೇಮಕ ಮಾಡಿದ್ದೇವೆ, ಅವರು ಎಲ್ಲಕ್ಕೂ ಮೆಡಿಸಿನ್ ಅನ್ನ ಬರೆದು ಕೊಡ್ತಾರೆ ಎನ್ನುವ ಮಾತುಗಳು ಅಲ್ಲಿಂದ ಕೇಳಿ.
ಕೇಂದ್ರ ಮನ್ನಾಎಖೇಳ್ಳಿಯಲ್ಲಿ ಡ್ಯೂಟಿ ಡಾಕ್ಟರ್ಸ್ 5 ಜನ ಅದಾರೆ. ಬಟ್ ಅದರಲ್ಲಿ ಡ್ಯೂಟಿ ಜನ ಬರೀ ಒಬ್ಬರೇ. ಆಯುರ್ವೇದಕ್ಕೂ ಅವರೇ ನೋಡ್ತಾ ಇದ್ದಾರೆ ಮತ್ತು ಅಲೋಪತಿನೂ ಅವರೇ ನೋಡ್ತಾ ಇದ್ದಾರೆ.
ಸದ್ಯದಲ್ಲಿ ಆಸ್ಪತ್ರೆಯಲ್ಲಿ ಯಾರೂ ಇಲ್ಲದಂತಿದೆ. ಒಬ್ರು ವೈದ್ಯರು ಸಿಗಲ್ಲ, ಸಿಗದ್ದು ಆಯುರ್ವೇದಿಕ್ ವೈದ್ಯರು ಅಷ್ಟೇ. ಸೂಪ್ರಿಡೆಂಟ್ ಅವರು ಹೇಳ್ತಾರೆ, ಅಲ್ಲಿ ಹೆರಿಗೆನೂ ಆಗುತ್ತೆ, ಸಮುದಾಯ ಹೆರಿಗೆನೂ ಆಗುತ್ತೆ. ಹೆರಿಗೆ ಮಾಡುವವರು ಅಲ್ಲಿರುವಂತ ಸ್ಟಾಫ್ ನರ್ಸ್ಗಳು ಅಂತ ಹೇಳ್ತಾರೆ. ತಿಂಗಳಿಗೆ 50ರಿಂದ 60 ಹೆರಿಗೆಗಳಾಗುತ್ತೆ ಅಂತ ಅವ್ರು ಹೇಳ್ತಾರೆ. ಹಾಗಾದ್ರೆ ಹೆರಿಗೆ ಮಾಡುವುದಕ್ಕೆ ಗೈನಾಲಜಿಸ್ಟ್ ಯಾರು ಇಲ್ಲ ಅಲ್ಲಿ.
ಒಂದು ವೇಳೆ ಏನಾದ್ರೂ ಹೆರಿಗೆ ಸಮಯದಲ್ಲಿ ಹೆಚ್ಚು ಕಮ್ಮಿಯಾಗಿ ಏನಾದ್ರೂ ಆದ್ರೆ ಅದಕ್ಕೆ ಹೊಣೆಗಾರರು ಯಾರು? ಯಾಕೆ ಇಷ್ಟು ನಿರ್ಲಕ್ಷ್ಯತನವನ್ನ ವಹಿಸ್ತಾ ಇದ್ದಾರೆ? ಅಲ್ಲಿ ಮೆಡಿಸಿನ್ ಇಲ್ಲ. ಆಯುರ್ವೇದಿಕ್ ಡಾಕ್ಟರ್ ಬರ್ಕೊಡ್ತಾ ಇರುವಂತ ಮೆಡಿಸಿನ್ ಸಹ ಆ ಆಸ್ಪತ್ರೆಯಲ್ಲೇ ಸಿಗ್ತಾ ಇಲ್ಲ. ಅದು ಹೋಗ್ಬಿಟ್ಟು ಆಯುರ್ವೇದಿಕ್ ಡಾಕ್ಟರ್ ಹೇಳ್ತಾರೆ, ಹೊರಗಡೆ ಮೆಡಿಕಲ್ ಇದೆ, ಆ ಮೆಡಿಕಲ್ಗೆ, ಪ್ರೈವೇಟ್ ಮೆಡಿಕಲ್ ಸ್ಟೋರ್ಗೆ ಹೋಗಿ ಆ ಮೆಡಿಸಿನ್ ಅನ್ನ ಖರೀದಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ.
ಅಲ್ಲೇ ಕೇಳಿದ್ರೆ, ಅಲ್ಲಿ ಕೇಳಿದ್ರೆ ಮತ್ತೆ ಹೊರಗೆ ಕೇಳೋದು.
ಹಾಗಾದ್ರೆ ಅಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರ ಕೊರತೆ ಜೊತೆಗೆ ಮೆಡಿಸಿನ್ ಕೊರತೆನೂ ಇದೆ. ಬೆಳಗ್ಗೆ ಬಂದವರಿಗೆ ಸಾಯಂಕಾಲ ಗಂಟ ವೈದ್ಯರೇ ಸಿಗಲ್ಲ ಅನ್ನುವಂತ ಅಳಲು ಅಲ್ಲಿರುವಂತ ಜನರದ್ದಾಗಿದೆ.
ಭಾಳ ಸಮಸ್ಯೆ ಆಗ್ತಾ ಇದೆ. ಡಾಕ್ಟರ್ಸ್ಗಳ ಬಗ್ಗೆ ಸ್ವಲ್ಪ ಕೇರ್ ತಗೊಳ್ಬೇಕು. ಇದ್ರ ಬಗ್ಗೆ ಇಲ್ಲಿ ಜಿಲ್ಲಾಡಳಿತ ಮತ್ತು ಸಾರ್ವಜನಿಕ ಆರೋಗ್ಯ ಕೇಂದ್ರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಆಕ್ಚುಲಿ ನಾಲ್ಕರಿಂದ ಐದು ಜನ ಇದ್ದಾರೆ, ಬಟ್ ಯಾವಾಗಲೂ ಆನ್ ಡ್ಯೂಟಿ ಇರೋದು ಒಬ್ಬರೇ ಮಾತ್ರ. ಅದನ್ನು ನಾವು ಯಾವಾಗ ಬಂದಾಗ ಎಲ್ಲ ನೋಡ್ಕೊಳ್ಳೋದು ನರ್ಸ್ ಮಾತ್ರ.
ಸರ್ಕಾರಿ ಸೇವೆ ಸಲ್ಲಿಸಬೇಕು, ಸರ್ಕಾರಿ ನೌಕರಿ ಸಿಗಬೇಕಂತ ಜನರು ಪರದಾಡ್ತಾ ಇದ್ರೆ, ಸರ್ಕಾರಿ ನೌಕರಿ ಸಿಕ್ಕಂತವರು ಅವ್ರು ಯಾರನ್ನೋ ಕೂರ್ಸ್ಬಿಟ್ಟು ಜನರ ಜೀವದ ಜೊತೆ ಆಟ ಆಡ್ತಿರುವಂತ ದೃಶ್ಯ ಇದು. ಮೆಡಿಸಿನ್ನ ನೀಡಕ್ಕೆ ಒಬ್ಬ ಟ್ರೈನಿಂಗ್ ಕಾಲೇಜ್ ಹುಡುಗಿಯನ್ನ ಕೂರಿಸಿ ಸರ್ಕಾರಿ ಹುದ್ದೆಯಲ್ಲಿರುವಂತದ್ದು ಗೈರಾಗುವಂತ ಕೆಲಸ ಇಲ್ಲಾಗಿದೆ. ಆ ಹುಡುಗಿ ಯಾವುದೋ ಕಾಲೇಜ್ನಲ್ಲಿ ಸ್ಟೂಡೆಂಟ್ ಆಗಿರುವಂತವಳು. ಆ ಹುಡುಗಿಯನ್ನ ತಂದು ಕೂರಿಸಿ ಮೆಡಿಸಿನ್ ಕೊಡುವಂತ ಕೆಲಸವನ್ನ ಇಲ್ಲಿರುವಂತ ಮೆಡಿಕಲ್ ಸ್ಟಾಫ್ ಮಾಡ್ತಾ ಇದ್ದಾನೆ. ಕೇಳಿದ್ರೆ, ಇಲ್ಲ ರೀ, ನಾನು ಚೂರು ಹೊರಗಡೆ ಹೋಗಿದ್ದೆ. ಅಲ್ಲಿರುವಂತ ವ್ಯಕ್ತಿಗಳು ಹೇಳೋದೇನಂತಂದ್ರೆ, ಅವರ ಸಿಬ್ಬಂದಿಗಳೇ ಹೇಳೋದು, ಇವರೆಲ್ಲ ಆಸ್ಪತ್ರೆಯ ವೈದ್ಯರ ಕತೆ ಇದು, ವೈದ್ಯರೇ ಎಲ್ಲವನ್ನ ಸೆಟ್ ಮಾಡಿರ್ತಾರೆ, ಈ ರೀತಿ ಮಾಡಬೇಕು ಅಂತ. ವೈದ್ಯರು ಹೇಳುವ ಪ್ರಕಾರ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂದ್ರೆ ವೈದ್ಯರಿಗೆ ಜನರ ಚಿಂತೆನೇ ಇಲ್ಲ, ಅವರಿಗೆ ಸಂಬಳ ಬಿಟ್ಟು ಜನರ ಚಿಂತೆನೇ ಇಲ್ಲ ದಂತ ಆಗಿದೆ. ಆಯುರ್ವೇದಿಕ್ ಡಾಕ್ಟರ್
ಇಲ್ಲ ಅಂತ ಅಂತಂತ.
ಇಲ್ಲ ಅಂತ ಹೇಳಿ. ಇದು ಇವೆರಡು ಹೊರಗಿಂದ ಹೇಳತ್ತೀರಿ ಸಾಹೇಬ್ರೆ, ಇವೆರಡು ಹೊರಗೆ.
ಸಪ್ಲೈ.